ವೀಕ್ಷಕರೇ, ಈಗಷ್ಟೇ ಒಂದು ಬಿಗ್ ಬಾಸ್ ಕಡೆಯಿಂದ ಅಪ್ಡೇಟ್ ಸಿಕ್ಕಿದೆ, ಅದೇನಂತ ತಿಳಿಸ್ಕೊಡ್ತೀನಿ. ಚಾನಲ್ನ Subscribe ಮಾಡ್ಕೊಳ್ಳಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ, ಯಾರು ಬಾಟಮಲ್ಲಿ ಬಂದಿದ್ದಾರೆ ಹಾಗೂ ಯ- ಯಾರು ಸೇವ್ ಆಗಿದ್ದಾರೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಚಾನಲ್ನ Subscribe ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಯಾರು ನಿಮಗೆ ಈ ವಾರ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ. ಸ್ಕಿಪ್ ಮಾಡ್ದೇನೆ ವೀಕ್ಷಕರೇ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಪಕ್ಕ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ನೀವೆಲ್ಲ ನಿನ್ನೆ ಸಂಚಿಕೆ ನೋಡಿರ್ಬೋದು. ನಿನ್ನೆಯ ಸಂಚಿಕೆ ಬಗ್ಗೆ ಒಂದು ವಿಡಿಯೋ ಹಾಕಿ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ನಿನ್ನೆ ಸಂಚಿಕೆ ಕಂಪ್ಲೀಟ್ ಆಗಿದೆ ವೀಕ್ಷಕರೇ. ಸೊ ಅದಕ್ಕಾಗಿ ನಮ್ಮ ಚಾನಲ್ Subscribe ಮಾಡ್ಕೊಳ್ಳಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹಾಗೂ ನಿಮಗೆ ನಿನ್ನೆ ಎಪಿಸೋಡ್ ನೋಡಿ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಒರಿಜಿನಲ್ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಮಾಡಿ. ನಿನ್ನೆ ಸಂಚಿಕೆ ನೋಡಿ ಧ್ರುವಂತ್ ಹಾಗೂ ಅಶ್ವಿನಿ ಅವ್ರಿಗೆ ಲೈಕ್ ಕಿಚ್ಚನ ಚಪ್ಪಾಳೆ ಹೇಗೆ ಸಿಕ್ತು ಅದ್ರ ಬಗ್ಗೆನೂ ಸಹ ನೀವು ಕಮೆಂಟ್ನ ಮಾಡಿ. ಅವ್ರಿಗೆ ಸಿಕ್ಕಿದ್ದು ಸರಿನಾ ತಪ್ಪಾ ಅದ್ರ ಬಗ್ಗೆನೂ ಸಹ ಕಮೆಂಟ್ ಮಾಡಿ ವೀಕ್ಷಕರೇ. ನಾನು ಹೇಳ್ದಂಗೆ ಎಲಿಮಿನೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ, ಅದ್ರ ಅದೇ ರೀತಿಯಾಗಿ ಅಪ್ಲೋಡ್ ಮಾಡಿದ್ದೀನಿ ವೀಕ್ಷಕರೇ. ನಿಮ್ಮ ಸಪೋರ್ಟು ಅದೇ ರೀತಿ ಬರಬೇಕು ವೀಕ್ಷಕರೇ. ನಾನಂತೂ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋಸ್ಗಳನ್ನ, ಬಟ್ ಯಾರೂ ನಾ ಎಕ್ಸ್ಪೆಕ್ಟೆಡ್ ಸಪೋರ್ಟ್ನ ಸಿಗ್ತಾ ಇಲ್ಲ. ಸೊ ದಯವಿಟ್ಟು ಚಾನಲ್ Subscribe ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ವೀಕ್ಷಕರೇ. ಸೊ ನಾನು ನೆಕ್ಸ್ಟ್ ಲೈಕ್ ನಿನ್ನೆ ಎಪಿಸೋಡ್ ನೋಡ್ದಂಗೆ ನೀವು ಕ್ಲಾಸ್ ತೊಗೋತಾರೆ ರಕ್ಷಿತಾ ಅವ್ರಿಗೆ. ಸೊ ಒಳ್ಳೆ ಕ್ಲಾಸ್ ತೊಗೋತಾರೆ ಅಂತ ಹೇಳ್ಬೋದು. ಅದು ಲೈಕ್ ರಾಶಿಕಾ ಮ್ಯಾಟ್ರಲ್ಲಿ ಒಳ್ಳೆ ಕ್ಲಾಸ್ನ ತಗೋತಾರೆ. ರಕ್ಷಿತ್ ಅವರು ಹೇಳ್ತಾರೆ ಲೈಕ್ ನೀವು ರಘು ಜೊತೆ ಇರೋದು, ರಘು ಜೊತೆ ಮಾತಾಡೋದು ನನಗೆ ಇಷ್ಟ ಇಲ್ಲ, ನನ್ನ ಪರ್ಸ್ನಾಲಿಟಿ ನನಗೆ ಇಷ್ಟ ಇಲ್ಲ, ನಿಮ್ಮ ನಿಮ್ಮ ಏನು ವರ್ತನೆ ಇದೆ ರಘು ಅವ್ರ ಜೊತೆ ಅದು ನನಗೆ ಇಷ್ಟ ಆಗ್ತಾಯಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಸುದೀಪ್ ಕಿಚ್ಚ ಸುದೀಪ್ ಅವರು ಡೈರೆಕ್ಟಾಗಿ ಕೇಳ್ಬಿಡ್ತಾರೆ ಲೈಕ್ ರಾಶಿಕ್ ರಕ್ಷಿತ್ ಅವ್ರಿಗೆ ಏನಪ್ಪ ಅಂತ ಕೇಳ್ತಾರೆ ಅಂದರೆ, ಗಿಲ್ಲಿ ಹಾಗೂ ರಘು ಅವರು ಬೇರೆಯವ್ರ ಜೊತೆ ಮಾತಾಡೋದು ನಿಮಗೆ ಇಷ್ಟ ಇಲ್ವಾ, ಏನಕ್ಕೆ ಈ ಥರ ಅಂತೆಲ್ಲ ಕೇಳ್ತಾರೆ ವೀಕ್ಷಕರೇ. ಸೊ ಅಲ್ಲಿ ಮನೆ ಜನ ಎಲ್ಲ ಆಶ್ಚರ್ಯಕರವಾಗ್ತದೆ. ಕಿಚ್ಚ ಸುದೀಪ್ ಅವರೇ ಡೈರೆಕ್ಟಾಗಿ ಕೇಳಿದ್ದಾರೆ ಅಂದರೆ ಇವರ ಮನಸ್ಸಲ್ಲಿ ಏನೋ ಒಂದು ಅಭಿಪ್ರಾಯ ಇದೆ ಅಂತಲೂ ಹೇಳ್ತಾರೆ ವೀಕ್ಷಕರೇ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಅದು ಧ್ರುವಂತ್ ಹಾಗೂ ಲೈಕ್ ಅಶ್ವಿನಿ ಅವ್ರಿಗೆ ಕಿಚ್ಚನ ಚಪ್ಪಾಳೆ. ನಿಮ್ಮ ಅನಿಸಿಕೆ ಏನಂತೂ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಎಲ್ಲ ಕಮೆಂಟ್ ಮಾಡಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನೂ ಸಹ ಕಾಲ ಮಿಂಚಿಲ್ಲ. ಸೊ ದಯವಿಟ್ಟು ಹೋಗಿ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಹೇಳಿಕೊಳ್ಳಿ ವೀಕ್ಷಕರೇ. ಸೊ ಈ ಚಾನಲ್ ಇರೋದೇ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಡಿ. ಅದೇ ರೀತಿಯಾಗಿ ನಾನು ವೀಡಿಯೋಸ್ಗಳನ್ನ ಮಾಡ್ತಾನೆ ಇರ್ತೀನಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ನನಗೆ ಬೆಂಬಲ ಸಿಗುತ್ತೆ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ Subscribe ಮಾಡಿಕೊಂಡ್ರೆ ಒಂದು ಸಪೋರ್ಟ್ ರೀತಿ ಆಗುತ್ತೆ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಮೊದಲನೇದಾಗಿ ಲೈಕ್ ಎಲಿಮಿನೇಷನ್ಗಿಂತ ಹೋಗೋಕ್ಕಿಂತ ಮುಂಚೆ ತಿಳಿಸ್ಕೊಡ್ತೀನಿ ಪಕ್ಕ ನಿಮಗೆ ಅದಂತೂ ಲೈಕ್ ನಂಬಿಕೆ ಇಟ್ಕೊಂಡಿರಿ. ಸೊ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ವೋಟಿಂಗ್ ರಿಸಲ್ಟ್ ಬಗ್ಗೆ ನೋಡ್ಕೊಬರೋಣ. ವೋಟಿಂಗ್ ರಿಸಲ್ಟ್ ಏನಾಯಿತು, ಕೊನೆಯ ವೋಟಿಂಗ್ ರಿಸಲ್ಟ್ ಶನಿವಾರ ಲೈಕ್ ಬೆಳಗ್ಗೆ ವೋಟಿಂಗ್ ರಿಸಲ್ಟ್ ಏನಾಯಿತು ಅದ್ರ ಬಗ್ಗೆ ನೋಡ್ಕೊಬರೋಣ. ಲೈಕ್ ಫ್ರೈಡೇನೇ ಎಂಡ್ ಆಗಿತ್ತಲ್ವ, ಸೊ ಅದರಿಂದ ಫ್ರೈಡೇದು ಅಪ್ಡೇಟ್ ತಿಳಿಸ್ಕೊಟ್ಟಿಲ್ಲ ನಿಮಗೆ. ಸೊ ಅದರಿಂದ ನೋಡ್ಕೊಬರೋಣ ಬನ್ನಿ ಫಸ್ಟು. ಅದಾದ ನಂತರ ನಿಮಗೆ ಯಾರು ಎಲಿಮಿನೇಟ್ ಆಗಿದ್ರು ಅಂತ ಹೇಳ್ತೀನಿ. ಸೊ ವೀಕ್ಷಕರೇ, ಇನ್ನು ಏಳು ಜನ ಈ ವಾರ ನಾಮಿನೇಟ್ ಆಗಿದ್ದರು. ಸೊ ಅದರಲ್ಲಿ ಒಬ್ಬರು ಸೇವ್ ಆಗಿದ್ರು, ಅದು ಧನುಷ್ ಅವರು. ಅಂದರೆ ಎಂಟು ಜನ ಇರೋದು ಮನೆ ಒಳಗಡೆ. ಸೊ ಅದೇ ರೀತಿಯಾಗಿ ಒಬ್ಬರು ಸೇವ್ ಆದರೆ ಒಬ್ಬರು ಸೇವ್ ಆಗಿದ್ದರು, ಅದು ಧನುಷ್ ಅವರು. ಇನ್ನು ಏಳು ಜನ ಇದ್ದರು. ಸೊ ಏಳು ಜನದಲ್ಲಿ ಒಬ್ಬರು ಹೋಗ್ತಾರೆ ಇವತ್ತಿನ ಸಂಚಿಕೆ ಲೈಕ್ ಇವತ್ತಿನ ಸಂಚಿಕೆಯಲ್ಲೇ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ನಮ್ಮ ಮನೇಲಿ ಉಳಿಯೋದು ಆರು ಜನ. ಸೊ ಅಲ್ಲಿ ನಮಗೆ ಗೊತ್ತಾಗುತ್ತೆ ಟಾಪ್ ಸಿಕ್ಸ್ ಯಾರು ಅಂತ. ಇನ್ನು ಫಿನಾಲೆನೇ ನಮಗೆ ಗೊತ್ತಾಗುತ್ತೆ ಟಾಪ್ ಫೈವ್ ಯಾರು ಅಂತ. ಸೊ ಸ್ಯಾಟರ್ಡೇ ಎಪಿಸೋಡ್ ಏನಿದೆ ಆವಾಗ ಒಬ್ರನ್ನ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ. ಸೊ ಅವಾಗ ನಿಮಗೆ ಟಾಪ್ ಫೈವ್ ಗೊತ್ತಾಗುತ್ತೆ ಯಾರ್ಯಾರಿದ್ದಾರೆ ಅಂತ. ಇನ್ನು ಇಬ್ಬರನ್ನ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ ಮನೆಗೆ, ಆಗ ಟಾಪ್ ತ್ರೀ ಗೊತ್ತಾಗುತ್ತೆ ವೀಕ್ಷಕರೇ. ಸೊ ನಿಮಗೆ ಇಷ್ಟೆಲ್ಲ ಅಪ್ಡೇಟ್ ಬೇಕಂದರೆ ಚಾನಲ್ನ Subscribe ಮಾಡ್ಕೊಳ್ಳಿ. ಮುಂದಿನ ವಾರದ ಕಂಟ ನಿಮಗೆ ಫುಲ್ ಅಪ್ಡೇಟ್ಸ್ಗಳನ್ನ ಈ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ನ Subscribe ಮಾಡೋದು ಮರಿಬೇಡಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡು. ಸೊ ಇನ್ನು ಏಳನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ರಘು ಅವರು ವೀಕ್ಷಕರೇ. ಸೊ ಇವ್ರಿಗೆ ಒಂದು ಮುಕ್ಕಾಲು ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. So voting basis fifty percent ಇಟ್ಕೊಂಡ್ರೆ ಇನ್ನು ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಏನಿದೆ ಅದ್ರ ಫಿಫ್ಟಿ ಪರ್ಸೆಂಟ್ ಇಟ್ಕೋತಾರೆ. ಇಲ್ಲಾಂದರೆ ಸೆವೆಂಟಿ ಪರ್ಸೆಂಟ್ ವೋಟಿಂಗ್ ಇಟ್ಕೊಂಡು ತರ್ಟಿ ಪರ್ಸೆಂಟ್ ಇಲ್ಲ ಲೈಕ್ ಮನೇಲಿ ಇನ್ವಾಲ್ವ್ಮೆಂಟ್ ಇಟ್ಕೋತಾರೆ. ಬರೀ ಒಂದಕ್ಕೇ ಡಿಪೆಂಡೆಂಟ್ ಆಗಿಲ್ಲ ಹಿಂಗೆ ಬಿಗ್ ಬಾಸ್ ಅವರು ಯಾರನ್ನು ಬೇಕಾದ್ರೂ ಕಳಿಸ್ಬೋದು, ಬೇಕಾದ್ರೆ ಗಿಲ್ಲಿನೂ ಕಳಿಸ್ಬೋದು. ಸೊ ಅವ್ರ ಇಷ್ಟ ಅದೆಲ್ಲ. ಸೊ ಏಳನೇ ಸ್ಥಾನದಲ್ಲಿ ರಘು ಅವರು. ಇನ್ನು ಆರನೇ ಸ್ಥಾನದಲ್ಲಿ ಯಾರಪ್ಪ ಅಂದರೆ ಅದು ಲೈಕ್ ರಾಶಿಕಾ ಅವರು ಇದ್ದಾರೆ ವೀಕ್ಷಕರೇ. ಸೊ ಇವ್ರಿಗೆ ಒಂದು ಮುಕ್ಕಾಲು ಲಕ್ಷ ಓಟ್ಗಳು ಸಿಕ್ಕಿದೆ. ಸೊ ಇವ್ರಿಗಂತೂ ಒಳ್ಳೆ ಸಪೋರ್ಟ್ ಸಿಗ್ತಾಯಿತ್ತು ಮೊದಲನೇ ಎರಡು ವಾರದಲ್ಲಿ, ಬಟ್ ಇವಾಗ ಸ್ವಲ್ಪ ಡೌನ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಐದನೇ ಸ್ಥಾನದಲ್ಲಿ ಬರೋದು ಯಾರಪ್ಪ ಅಂದರೆ ಅದು ಅಶ್ವಿನಿ ಅವರು ವೀಕ್ಷಕರೇ. ಐದನೇ ಸ್ಥಾನದಲ್ಲಿ ಅಶ್ವಿನಿ ಅವರು ಇದೆ. ಸೊ ಇವ್ರಿಗೆ ಎರಡು ಎರಡೂವರೆ ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಅದು ಧ್ರುವಂತ್ ಅವ್ರು. ಧ್ರುವಂತ್ ಅವ್ರಿಗಂತೂ ಮಸ್ತಾಗಿ ಓಟ್ ಸಿಗ್ತಾಯಿದೆ. ರಾಶಿಕಾ ಅವ್ರಿಗಿಂತ ಕೆಳಗಡೆ ಇದ್ದರು ಬಾಟಮಲ್ಲಿ, ಬಟ್ ಇವಾಗ ಇವ್ರಿಗೆ ಎಷ್ಟೊಂದು ಸಪೋರ್ಟ್ ಸಿಗ್ತಾಯಿದೆ ಅಂದರೆ ಆಶ್ಚರ್ಯಕರವಾಗಿದ್ದು ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಟಾಪ್ ತ್ರೀ ಯಾರಾಗಬೇಕು ನಿಮ್ಮ ಪ್ರಕಾರ? ಸೊ ಟಾಪ್ ತ್ರೀ ನೋಡಿ ಇಲ್ಲಿ ಹೆಂಗೆ ಕೊಟ್ಬಿಟ್ಟಿದ್ದಾರೆ. ಸೊ ಟಾಪ್ ಮೂರನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ಕಾವ್ಯ ಅವರು. ಸೊ ಇವ್ರಿಗೆ ಮೂರುವರೆ ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನ ಇನ್ನು ಎರಡನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ರಕ್ಷಿತಾ ಅವರು. ಸೊ ಇವ್ರಿಗೆ ನಾಲ್ಕು ಮುಕ್ಕಾಲು ಲಕ್ಷ ಓಟ್ಗಳು ಸಿಕ್ಕಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ಇನ್ನು ಮೊದಲನೇ ಸ್ಥಾನದಲ್ಲಿ ಅದು ಯಾರಪ್ಪ ಅಂದರೆ ಅದು ನಮ್ಮ ನೆಚ್ಚಿನ ಗಿಲ್ಲಿ ನಟ ಅವರು. ಸೊ ಇವ್ರಿಗೆ ಎಷ್ಟಪ್ಪ ಓಟ್ಗಳು ಸಿಕ್ಕಿದೆ ಅಂದರೆ ಏಳುವರೆ ಲಕ್ಷ ಓಟ್ಗಳು ಸಿಕ್ಕಿದೆ. ಇವ್ರಂತೂ ಯಾರೂ ಬೀಟ್ ಮಾಡೋ ಚಾನ್ಸೇ ಇಲ್ಲ ಅನ್ಕೋತೀನಿ. ಸೊ ಇವಾಗ ನಮಗೆ ಕ್ಲಿಯರ್ ಆಯಿತು. ಇನ್ನು ನೆಕ್ಸ್ಟು ಬರೋದೇ finale voting result. Finale voting ರಿಸಲ್ಟಲ್ಲಿ ಒಂದು ಚರಿತ್ರೆನೇ ಸೃಷ್ಟಿಸೋಣ ಅಂತ ಹೇಳ್ತೀನಿ. ಸೊ ಧ್ರುವ ಧ್ರುವನ್ ಪ್ರತಾಪ್ ಹಾಗೂ ಲೈಕ್ ಕಾರ್ತಿಕ್ ಅವ್ರಿಗೆ ಏನು ವೋಟ್ಗಳು ಬಂದಿತ್ತು ಅದನ್ನೆಲ್ಲ ಮೀರಿಸಿ ಗಿಲ್ಲಿ ಅವರು ಈ ವರ್ಷ ಪಡಿಬೇಕು ಅಂತ ನನ್ನ ಆಸೆ ವೀಕ್ಷಕರೇ. ಅದಕ್ಕೆಲ್ಲ ನಿಮ್ಮ ಬೆಂಬಲವೇ ಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ವಾ ನೆಕ್ಸ್ಟ್ ವಾರ ಏನು ವೋಟಿಂಗ್ ರಿಸಲ್ಟ್ ಬಿಡ್ತಾರೆ, ವೋಟಿಂಗ್ ಲೈನಪ್ ಬಿಡ್ತಾರೆ, ಆವಾಗ ಫುಲ್ ವೋಟ್ ಹಾಕಿ ವೀಕ್ಷಕರೇ, ಆದಷ್ಟು ವೋಟ್ ಹಾಕಿ. ಕಾರ್ತಿಕ್ ಮಹೇಶ್ ಅವರು ಏನ್ಗೆ ವೋಟ್ ಸಿಕ್ಕಿತ್ತು ಅದನ್ನು ಮೀರಿಸ್ಬೇಕು ನಮ್ಮ ಗಿಲ್ಲಿ ಅವ್ರಿಗೆ ಅಂತ ಹೇಳ್ತೀನಿ. ಒನ್ ಮಿಲಿಯನ್ನೇ ಕಂಪ್ಲೀಟ್ ಮಾಡಾಯ್ತಂತೆ, ಇನ್ನು ಆ ವೋಟಿಂಗ್ ಮೀರ್ಸೋದು ಏನು ಅಂತ ಹೇಳ್ತೀನಿ ವೀಕ್ಷಕರೇ. ಲೈಕ್ ಅದೆಲ್ಲ ಸಪೋರ್ಟ್ ಮಾಡಬೇಕು ನಮ್ಮ ಕಡೆಯಿಂದ ಗಿಲ್ಲಿಯವ್ರನ್ನ ಗೆಲ್ಲಿಸೋ ರೀತಿಯಲ್ಲಿ. ಬಟ್ ಆಪೋಸಿಷನ್ ಏನಿದೆ ಅಂದರೆ ಲೈಕ್ ಅಶ್ವಿನವರು ಗೆಲ್ಲಬೇಕು ಅಂತ ಎಲ್ಲ ಎಲ್ಲ ಲೈಕ್ ಎಲ್ಲರೂ ಡಿಸೈಡ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಅವರು ಸ್ವತಃ ಲೈಕ್ ಅಶ್ವಿನಿ ಅವರು ಗೆಲ್ಲಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ನೋಡಿರ್ಬೋದು ಹೋದ ವಾರ. ಆಚೆ ಜನ ಏನಿದ್ದಾರೆ ಅವರು ಸಹ ಅದನ್ನೇ ತಿಳ್ಕೊತಾ ಇದ್ದಾರೆ, ಅಶ್ವಿನಿ ಅವ್ರನ್ನ ಗೆಲ್ಲಿಸ್ಬೇಕು, ವುಮೆನ್ನ ಲೈಕ್ ಗೆಲ್ಲಿಸ್ಬೇಕು ಅಂತ ಲೈಕ್ ಪಣ ತೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಓಟ್ಗಳು ಸಿಗ್ತಾ ಇದೆ ಅಂತ ಹೇಳ್ಬೋದು ಅಶ್ವಿನಿ ಅವ್ರಿಗೆ. ಇನ್ನು ಫೈನಲ್ ವೋಟಿಂಗ್ ರಿಸಲ್ಟ್ ಬಿಟ್ಟಾಗ ಅವರು ತುಂಬ ಓಟ್ ಸಿಗುತ್ತೆ ಅಂತ ಹೇಳ್ಬೋದು ಅಶ್ವಿನಿ ಅವ್ರಿಗೆ. ಬಟ್ ಆದರೂ ಅವರು ಲೈಕ್ ಗಿಲ್ಲಿಯವರ ಫ್ಯಾನ್ಸ್ನ ಮೀರ್ಸೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದ್ರು ಗಿಲ್ಲಿ ಫ್ಯಾನ್ ಆಗಿದ್ದರೆ ಗಿಲ್ಲಿ ಅಂತ ಕಮೆಂಟ್ ಮಾಡಿ, ಎಷ್ಟು ಕಮೆಂಟ್ಸ್ ಬರುತ್ತೆ ನೋಡೋಣ. ನೀವೇನಾದ್ರು ಅಶ್ವಿನಿ ಫ್ಯಾನ್ಸ್ ಆಗಿದ್ದರೆ ಅವರು ಸಹ ಅಶ್ವಿನಿ ಅಂತ ಕಮೆಂಟ್ ಮಾಡಿ, ಎಷ್ಟು ಕಮೆಂಟ್ಸ್ ಬರುತ್ತೆ ನೋಡೋಣ ವೀಕ್ಷಕರೇ. ಸೊ ನೆಕ್ಸ್ಟು ಕೊನೆಯದಾದ ವಿಷಯ ಬಂದು ಏನಪ್ಪ ಅಂದರೆ ಅದು ಎಲಿಮಿನೇಷನ್ ವೀಕ್ಷಕರೇ. ನಿಮ್ಮ ಪ್ರಕಾರ ಯಾರು ಈ ವಾರ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಹೋಗಬೇಕು ಇವರ ಏಳು ಜನದಲ್ಲಿ ಅಂತ ಕಮೆಂಟ್ ಮಾಡಿ. ಹಾಗೂ ಇವಾಗ ಯಾರು ಸ್ಪರ್ಧಿ ಹೋಗ್ತಾ ಇದ್ದಾರೆ ನಾನು ತಿಳಿಸ್ಕೊಡ್ತೀನಲ್ವಾ, ಅವರು ಅವ್ರು ಬಿಟ್ಟು ಇನ್ಯಾರು ಹೋಗಬೇಕಾಗಿತ್ತು ನಿಮ್ಮ ಪ್ರಕಾರ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಕಮೆಂಟ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇನ್ನು ಬಾಟಮ್ ತ್ರೀಗೆ ಯಾರೆಲ್ಲ ಬರ್ತಾರೆ ಅಂತ ನೋಡೋದಾದರೆ ವೀಕ್ಷಕರೇ, ಸೊ ಬಾಟಮ್ ತ್ರೀಗೆ ಬರೋದು ಮೂರು ಜನ ಬರ್ತಾರೆ ವೀಕ್ಷಕರೇ. ಇಬ್ಬರು ವುಮೆನು, ಒಬ್ಬ ಮೆನ್ ಬರ್ತಾರೆ ವೀಕ್ಷಕರೇ. ಸೊ ಅವ್ರು ಯಾರು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅವರ ಲೆಟರ್ಸ್ಗಳೇನಿದೆ, ಅವರ ಲಿಂಕ್ಗಳು ತಿಳಿಸ್ಕೊಡ್ತೀನಿ. ಅವ್ರ ಹೆಸರು ಅಂತೂ ಹೇಳೋಕ್ಕಾಗಲ್ಲ ವೀಕ್ಷಕರೇ, ಅದೆಲ್ಲ ಇಲ್ಲಿಗಲ್ ಆಗುತ್ತೆ. ಸೊ ಆದ್ದರಿಂದ ನಾನು ನಿಮಗೆ ಅವರ ಏನು ಒಂದು ಮನೆಯ ಇನ್ವಾಲ್ವ್ಮೆಂಟ್ ಇದೆ ಅದ್ರ ಬಗ್ಗೆ ಹೇಳ್ತೀನಿ ವೀಕ್ಷಕರೇ. ಸೊ ಇವರು ಈ ವುಮೆ ಮೆನ್ ಅಂತ ಹೇಳಿದ್ನಲ್ಲ, ಅವ್ರು ಯಾರಪ್ಪ ಅಂದರೆ ಅದು ಗಿಲ್ಲಿ ಅವ್ರ ಜೊತೆ ಸ್ವಲ್ಪ ಕಾಮಿಡಿ ಮಾಡ್ತಾ ಇರ್ತಾರೆ. ಗಿಲ್ಲಿ ಅವರು ಅವ್ರಿಗೆ ಅಣ್ಣ ಅಣ್ಣ ಅಂತ ಕೂಗ್ತಾ ಇರ್ತಾರೆ ವೀಕ್ಷಕರೇ. ಸೊ ಅವ್ರಿಗೆ ಲೈಕ್ ತುಂಬ ಬಾಡಿ ಬಿಲ್ಡರ್ ಅಂತ ಹೇಳ್ಬೋದು. ಸೊ ಅವ್ರು ಯಾರು ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಇನ್ನು ನೆಕ್ಸ್ಟ್ ಬಂದು ಯಾರಪ್ಪ ಅಂದರೆ ಅವರು ಸಹ ಗಿಲ್ಲಿಯವ್ರ ಜೊತೆನೇ ಇರ್ತಾರೆ, ತುಂಬ ಕ್ಲೋಸು ಗಿಲ್ಲಿ ಕಂಡ್ರೆ ಅಂತ ಹೇಳ್ಬೋದು.
ಗಿಲ್ಲಿ ಅವರು ಅವರ ಪರ ಆಡಿದರು ಅಂತ ಹೇಳ್ಬೋದು. ಈ ಲೈಕ್ ಟಾಪ್ ಸಿಕ್ಸ್ ಏನಿತ್ತು ಅಂದರೆ ಟಿಕೆಟ್ ಟು ಫಿನಾಲ್ ಏನಿತ್ತು ಆ ಟಾಸ್ಕಲ್ಲಿ ಗಿಲ್ಲಿ ಅವರು ಅವ್ರ ಪರ ಆಡಿದರು. ಅವ್ರು ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಯಾರಪ್ಪ ಅಂದರೆ ಇವರು ಲೈಕ್ ರಕ್ಷಿತಾ ಅವರ ವಿಚಾರದಲ್ಲಿ ಗಿಲ್ಲಿ ಅವ್ರ ಜೊತೆ ಜಗಳ ಆಗಿತ್ತು, ಅದು ಕಿಚನಲ್ಲಿದ್ದಾಗ. ಸೊ ಅದು ಸೊ ಲೈಕ್ ತುಂಬ ದೊಡ್ಡ ಜಗಳ ಆಗಿತ್ತು ಅಂತ ಹೇಳ್ಬೋದು. ಅದು ವೀಕ್ಷಕರೇ, ರಕ್ಷಿತ್ ಅವರ ವಿಚಾರವಾಗಿ ಅವ್ರ ಜೊತೆ ತುಂಬ ಜಗಳ ಆಗ್ತಾ ಇರ್ತದೆ ಗಿಲ್ಲಿ ಮತ್ತು ಅವ್ರ ಜೊತೆ, ಅದು ವುಮೆನು. ಸೊ ಅವ್ರು ಯಾರು ಅಂತ ಗೊತ್ತಾಗಿರ್ಬೋದು. ಅವರು ಟಾಸ್ಕ್ನ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ವುಮೆನಲ್ಲಿ ಅವರೇ ಸ್ಟ್ರಾಂಗೆಸ್ಟ್ ಟಾಸ್ಕಲ್ಲಿ ಅಂತ ಹೇಳ್ಬೋದು. ಅವ್ರು ಯಾರು ಅಂತ ಗೊತ್ತಾಗಿರ್ಬೋದು ನಿಮಗೆ ಈಗ. ಇನ್ನು ಎಲಿಮಿನೇಷನ್ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ನೀವು ಏನಿಲ್ಲ, ಜಸ್ಟ್ ನಾನು ಇವಾಗ ಒಂದು ಇನ್ಸ್ಟಾಗ್ರಾಮ್ I D create ಮಾಡಿದ್ದೀನಿ ಹೊಸದು. ಸೊ ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಕೊಳ್ಳಿ, ಅಲ್ಲಿ ನಿಮಗೆ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ನಾವು ಇಲ್ಲೆಲ್ಲ ಯೂಟ್ಯೂಬಲ್ಲಿ ತಿಳಿಸ್ಕೊಳಕ್ಕಾಗಲ್ಲ. ಸೊ ದಯವಿಟ್ಟು ಸ ಲೈಕ್ ಕ್ಷಮಿಸಿ ಅಂತ ಕೇಳ್ಬೋದು ವೀಕ್ಷಕರೇ. ಯಾರು ಎಲಿಮಿನೇಟ್ ಆದರು ಅಂತ ತಿಳ್ಕೊಬೇಕಂದ್ರೆ ಲೈಕ್ ನೀವು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ಚೆಕ್ ಮಾಡಿ ವೀಕ್ಷಕರೇ, ತಪ್ಪದೇನೆ ಚೆಕ್ ಮಾಡಿ, ಅಲ್ಲಂತೂ ಅಪ್ಡೇಟ್ ಕೊಟ್ಟಿದ್ದೀನಿ. ಸೊ ನೀವು ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಮರಿದೇನೆ ಹೋಗಿ ಚೆಕ್ಔಟ್ ಮಾಡಿ ವೀಕ್ಷಕರೇ. ಇಷ್ಟೆಲ್ಲ ನೋಡಿದ್ದೀರಾ ಅಂದರೆ ನೀವು ಚಾನಲ್ನ Subscribe ಮಾಡದೇನೆ ಇರ್ತೀರಾ. ಸೊ ದಯವಿಟ್ಟು ಚಾನಲ್ನ Subscribe ಮಾಡ್ಕೊಳ್ಳಿ.